ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12 ಮತ್ತೆ ಪುನರಾರಂಭ ಆಗಿದೆ. ಜಾಲಿವುಡ್ ಸ್ಟುಡಿಯೋಸ್ ಮಾಡಿದ ಎಡವಟ್ಟಿಗೆ 2 ದಿನಗಳ ಕಾಲ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿತ್ತು. ಇದೀಗ ಮತ್ತೆ ರಿಓಪನ್ ಆಗಿದೆ. ಹೀಗಾಗಿ ಬಿಗ್ ಬಾಸ್ ಆಟಕ್ಕೆ ಮತ್ತೆ ಕಳೆ ಬಂದಿತ್ತು. ಹಿಂದೆಂದೂ ಕಾಣದಂತಹ ಟ್ವಿಸ್ಟ್ ಟರ್ನಿಂಗ್ಗಳು ಸಿಗೋದಕ್ಕೆ ಶುರುವಾಗಿದೆ. ಬಿಗ್ ಬಾಸ್ ನ ಮೊದಲ ವಾರದ ಪಂಚಾಯಿತಿಯಲ್ಲೇ ಕಿಚ್ಚ ಸುದೀಪ್ ಒಂದು ಮಾತು ಹೇಳಿದ್ರು. ಎಷ್ಟು ಸೀಸನ್ ಒಂದು ಲೆಕ್ಕ ಆದ್ರೆ ಈ ಸೀಸನ್ನೇ ಇನ್ನೊಂದು ಲೆಕ್ಕ. ನೀವ್ ಯಾರು ಊಹಿಸಿಕೊಳ್ಳೋದಿಕ್ಕೆ ಆಗದಂತಹ ಟ್ವಿಸ್ಟ್ ಅಂಡ್ ಟರ್ನಿಂಗ್ ಸಿಗಲಿದೆ ಅಂದ್ರು. ಆ ಮಾತು ನಿಜ ಆಗ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ ಇತಿಹಾಸದಲ್ಲಿ ಬಿಗ್ ಬಾಸ್ ಶುರುವಾದ ಮೊದಲ ವಾರ ಇಬ್ಬರು ಸ್ಪರ್ಧಿಗಳು ಎಲಿಮಿನೇಷನ್ ಆಗಿದ್ದೇ ಇಲ್ಲ. ಕಳೆದ 11 ಸೀಸನ್ ನಲ್ಲೂ ಒಬ್ರನ್ನ ಮಾತ್ರ ಎಲಿಮಿನೇಷನ್ ಮಾಡಿರೋದು. ಆದ್ರೆ ಈ ಬಾರಿ ಮೊದಲ ವಾರವೇ ಇಬ್ಬರು ಸ್ಪರ್ಧಿಗಳನ್ನ ಮನೆಯಿಂದ ಹೊರ ಹಾಕಿದ್ದಾರೆ. ಹೀಗಾಗಿ ಈ ವಾರವು ಮತ್ತಿಬ್ಬರು ಸ್ಪರ್ಧಿಗಳು ಹೋಗೋದು ಖಾಯಂ ಆಗಿದೆ. 2 ದಿನ ಬಿಗ್ ಬಾಸ್ ಆಟ ಇಲ್ಲದೆ ಇದ್ದಿದ್ರಿಂದ ಈ ವಾರ ಎಲಿಮಿನೇಷನ್ ಇಲ್ವೇನೋ ಅಂತ ತುಂಬಾ ಜನ ಅನ್ಕೊಂಡಿರಬಹುದು. ಆದ್ರೆ ಅದ್ಯಾವುದು ಇಲ್ಲವೇ ಇಲ್ಲ. 2 ದಿನ ಬಿಗ್ ಬಾಸ್ ಮನೆ ಕ್ಲೋಸ್ ಆದ್ರೂ ಬಿಗ್ ಬಾಸ್ ಕಾರ್ಯಕ್ರಮ ನಿಂತಿರ್ಲಿಲ್ಲ. ಹೀಗಾಗಿ ಮತ್ತೆ ಬಿಗ್ ಎಲಿಮಿನೇಷನ್ ನಡೆಯೋದು ಖಾಯಂ ಆಗಿದೆ. ಹೋದ ವಾರದಂತೆ ಈ ವಾರವೂ ಇಬ್ರನ್ನ ಮನೆ ಕಳ್ಸೋದಿಕ್ಕೆ ಫೈನಲ್ ಪಟ್ಟಿ ರೆಡಿ ಮಾಡ್ಕೊಂಡಿದ್ದಾರೆ. ಅದ್ಯಾರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಒಟ್ಟು 10 ಜನ ನಾಮಿನೇಟ್ ಆಗಿದ್ದಾರೆ. ಸ್ಪಂದನಾ ಮಾಳು, ಮಂಜು ಭಾಷಿಣಿ, ರಾಶಿಕಾ, ಅಭಿಷೇಕ್, ಅಶ್ವಿನಿ, ರಕ್ಷಿತಾ ಶೆಟ್ಟಿ, ಜಾಹ್ನವಿ, ಧನುಷ್ ಗೌಡ ಹಾಗೂ ಅಶ್ವಿನಿ ಗೌಡ. ಈ 10 ಜನರಲ್ಲೇ ಇಬ್ಬರನ್ನ ನಾಮಿನೇಟ್ ಮಾಡಬೇಕು, ಅದು ಕೂಡ ಮಿಡ್ ನೈಟ್ ನಾಮಿನೇಷನ್. ಈ ಬಾರಿ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡವ್ರು ಯಾರು ಅಂದ್ರೆ ಅದು ಸತೀಶ್ ಮತ್ತು ಚಂದ್ರಪ್ರಭಾ. ಇವರಿಬ್ರನ್ನ ಅದ್ಯಾವ್ ಕಂಟೆಂಟ್ ಕೊಡ್ತಾರೆ ಅಂತ ಬಿಗ್ ಬಾಸ್ ಸೆಲೆಕ್ಟ್ ಮಾಡಿದ್ರು ದೇವ್ರೇ ಬಲ್ಲ. ಡಾಗ್ ಸತೀಶ್ ಅಂತೂ ಬಾತ್ರೂಮ್ ಬಿಟ್ಟು ಹೊರ ಬರ್ತಾ ಇಲ್ಲ. ಕ್ರೀಮ್ ಮೇಕಪ್ ಮಾಡ್ಕೊಂಡಿರೋದೇ ಬಿಗ್ ಬಾಸ್ ಅನ್ಕೊಂಡಿದಾರೋ ದೇವ್ರೇ ಬಲ್ಲ. ಬಿಗ್ ಬಾಸ್ ನಲ್ಲಿ ಹೇಗ್ ಆಟ ಆಡ್ಬೇಕು, ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಮಾತನಾಡಿದ್ದಕ್ಕಿಂತ ಯಾವ ಕ್ರೀಮ್ ಹಚ್ಬೇಕು, ಯಾವ ಕಂಡೀಷನರ್ ಹಚ್ಬೇಕು ಅನ್ನೋದ್ರ ಬಗ್ಗೆ ಮಾತನಾಡಿದ್ದೇ ಜಾಸ್ತಿ. ಚಂದ್ರಪ್ರಭಾರನ್ನ ಕಾಮಿಡಿಯನ್ ಅಂತ ಬಿಗ್ ಬಾಸ್ ಮನೆಗೆ ಕರ್ಸಿದ್ದಾರೆ. ಆದ್ರೆ ಅದ್ಯಾವ ಕಾಮಿಡಿ ಮಾಡ್ತಾರೋ ದೇವ್ರೇ ಬಲ್ಲ. ಹೀಗಾಗಿ ಇವರಿಬ್ರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಬಹುತೇಕ ಖಾಯಂ ಆಗಿತ್ತು. ಆದ್ರೆ ಇವರ ಅದೃಷ್ಟ ಚೆನ್ನಾಗಿತ್ತು, ಇಬ್ರು ಕೂಡ ನಾಮಿನೇಷನ್ ನಲ್ಲಿ ಬಚಾವಾಗಿದ್ದಾರೆ. ಹೀಗಾಗಿ ಈ ಬಾರಿ ಇನ್ನಿಬ್ಬರ ಮೇಲೆ ತೂಗುಗತಿ ನೇತಾಡ್ತಾ ಇದೆ. ಅದರಲ್ಲಿ ಮೊದಲನೆಯವರು ಮಾಳು. ಮಾಳೂರನ್ನ ಉತ್ತರ ಕರ್ನಾಟಕದ ಪ್ರತಿಭೆ, ಅದ್ಭುತ ಸಿಂಗರ್ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ಗೆ ಕರೆಸಿದ್ರು. ಆದ್ರೆ ಮಾಳು ಮಾತ್ರ ತನ್ನಲ್ಲಿರೋ ಟ್ಯಾಲೆಂಟ್ ನ ಮರ್ತೋಗಿದ್ದಾರೆ. ಹಾಡ್ ಹೇಳೋದನ್ನೇ ಅಸ್ತ್ರ ಮಾಡ್ಕೊಂಡು ಬಿಗ್ ಬಾಸ್ ಗೆದ್ದವರಿದ್ದಾರೆ.
ಚಂದನ್ ಶೆಟ್ಟಿ, ಹನುಮಂತ ಲಮಾಣಿ ಎಲ್ಲ ಸಿಂಗರ್ ಆಗಿ ಬಿಗ್ ಬಾಸ್ಗೆ ಬಂದು ಟ್ರೋಫಿ ಗೆದ್ದವರು. ಈ ಇಬ್ರು ಹಾಡ್ತಾ ಇದ್ದ ಒಂದೊಂದು ಹಾಡ್ ಕೇಳೋದಿಕ್ಕೂ ಅಭಿಮಾನಿಗಳು ಕಾಯ್ತಾ ಇದ್ರು. ಆದ್ರೆ ಈ ಮಾಳುಗೆ ಹಾಡ್ ಹಾಡೋದು ಅಂದ್ರೇನೆ ಅಲರ್ಜಿ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಯಾರಾದ್ರೂ ಒಂದು ಹಾಡ್ ಹಾಡು ಅಂದ್ರೆ ನಾನ್ ಯಾಕೆ ಹಾಡಬೇಕು ಅಂತ ಪ್ರಶ್ನೆ ಮಾಡ್ತಾರೆ. ಕೊನೆ ಪಕ್ಷ ಎಲ್ರ ಜೊತೆ ಮಿಂಗಲ್ ಆದ್ರೂ ಆಗ್ತಿದಾರಾ? ಅದು ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಇದಾರೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಈ ವಾರ ಮಾಳು ಹೋಗೋದ್ರಲ್ಲಿ ಅನುಮಾನವೇ ಇಲ್ಲ. ಆತ್ಮೀಯರೇ, ಮಾಳು ಜೊತೆ ಇನ್ನೊಂದು ಹೆಸರೇ ಈಗ ಸಸ್ಪೆನ್ಸ್ ಆಗಿರೋದು. ಯಾಕಂದ್ರೆ ನಾಮಿನೇಟ್ ಆಗಿರೋ 10 ಜನರಲ್ಲಿ ಮಾಳೂರನ್ನ ಬಿಟ್ರೆ ಉಳಿದವರೆಲ್ಲ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಎಲ್ಲದ್ರಲ್ಲೂ ತಾವಿದ್ದೇವೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಬಂದಿರೋ ರಕ್ಷಿತಾ ಶೆಟ್ಟಿ ಕೂಡ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಯಾರಿಗೂ don't care ಅನ್ನೋ ರೀತಿ ಆಟ ಆಡ್ತಿದ್ದಾರೆ. ಹಾಗ ನೋಡಿದ್ರೆ ಉಳಿದ 9 ಸ್ಪರ್ಧಿಗಳಲ್ಲಿ ಸ್ವಲ್ಪ ಡಲ್ ಅನ್ಸೋದು ಸ್ಪಂದನ ಅವರೇ. ಸ್ಪಂದನ ಬೇರೆ ಯಾರೂ ಅಲ್ಲ, ಮಾಳು ಅವರ ಜಂಟಿ ಸ್ಪರ್ಧಿ. ಹೀಗಾಗಿ ಒಂದ್ ವೇಳೆ ಈ ವಾರ ಹೊರ ಹೋಗೋದಾದ್ರೆ ಈ ಇಬ್ಬರು ಸ್ಪರ್ಧಿಗಳೇ ಹೊರ ಹೋಗೋದ್ರಲ್ಲಿ ಡೌಟ್ ಇಲ್ಲ. ಮುಂದಿನ ವಾರದಲ್ಲಿ ಮಿಡ್ ವೀಕ್ ಫಿನಾಲೆ ನಡೆಯಲಿದೆ. 3 ಜನ ಸ್ಪರ್ಧಿಗಳಲ್ಲಿ ಯಾರ್ ಫಿನಾಲೆಗೆ ಹೋಗ್ತಾರೆ ಅನ್ನೋದು ಗೊತ್ತಾಗಲಿದೆ. ಹೀಗಾಗಿ ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ನಡೆಯೋ ಸಾಧ್ಯತೆ ದಟ್ಟವಾಗಿದೆ. ಅದರಲ್ಲೂ ಮುಂದಿನ ವಾರದೊಳಗೆ 5ರಿಂದ 6 ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ತೊರೆದಿರ್ತಾರೆ. ಅವರ ರೀಪ್ಲೇಸ್ ಆಗಿ ಮತ್ತೆ 5-6 ಮಂದಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಡಲಿದ್ದಾರೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.